ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ News eighteen Digital. ನಾನು ದರ್ಶನ್ ನಾಯ್ಕ್, ಉತ್ತರ ಕನ್ನಡ ಜಿಲ್ಲಾ ವರದಿಗಾರ. ಉತ್ತರ ಕನ್ನಡ ಜಿಲ್ಲೆಯ ಪ್ರಸಿದ್ಧ ಸ್ಥಳವಾದಂಥ ಮುರುಡೇಶ್ವರ ಈಗ ಪ್ರವಾಸಿ ತಾಣದ ಹೊರತಾಗಿ ಈಗ ಎಲ್ಲ ಒಂದ್ ಕಡೆ ಸಾವಿನ ತಾಣವಾಗಿ ಬದಲಾಗ್ತಾ ಇದೆಯಾ ಎನ್ನುವಂತಹ ಒಂದು ಸಂಶಯ ಕಂಡು ಬರ್ತಾ ಇದೆ. ಇದಕ್ಕೆ ಸಾಕ್ಷಿಯಾಗಿ ಆ, ಕಳೆದ ಎರಡು ದಿನದ ಹಿಂದೆ ಆ, ಕೋಲಾರ ಜಿಲ್ಲೆಯ ಮುಳುಬಾಗಿಲು ತಾಲೂಕಿನ ಮುರಾರ್ಜಿ ದೇಸಾಯಿ ಶಾಲೆಯ ವಿದ್ಯಾರ್ಥಿನಿಯರು, ಅಂದ್ರೆ ನಾಲ್ವರು ವಿದ್ಯಾರ್ಥಿನಿಯರು ಈ ಈಜಾಡಲು ಹೋಗಿ ಸಾವನ್ನ ಕಂಡಿರುವಂಥದ್ದು, ಒಂದು ದಾರುಣವಾಗಿ ಸಾವನ್ನ ಕಂಡಿದ್ದಾರೆ. ಸಮುದ್ರದ ಅಲೆಯ ಆರ್ಭಟಕ್ಕೆ ಸಿಲುಕಿ ಈಗ ನಾಲ್ವರು ವಿದ್ಯಾರ್ಥಿನಿಯರು ಸಾವನ್ನ ಕಂಡಿದ್ರು. ಈ ಸಾವಿನ ಬಳಿಕ ಇಲ್ಲಿ ಪ್ರವಾಸೋದ್ಯಮದಲ್ಲಿ ಭಾರಿ ಆ, ಸಂಚಲನ ಉಂಟಾಗ್ತಾ ಇದೆ. ಆ, ಕೆಲವೊಂದು ಆರೋಪಗಳು, ಪ್ರತ್ಯಾರೋಪಗಳು, ಟೀಕೆ ಟಿಪ್ಪಣಿಗಳು ಸಹಿತ ಕೇಳಿ ಬರ್ತಾ ಇರುವಂಥದ್ದು. ಮುಖ್ಯವಾಗಿ ಉತ್ತರ ಕನ್ನಡ ಜಿಲ್ಲಾಡಳಿತದ ಮೇಲೆ ಏನು ಟೀಕೆಗಳು ಕೇಳಿ ಬರ್ತಾ ಇದೆ, ಆರೋಪಗಳು ಕೇಳಿ ಬರ್ತಾ ಇದೆ. ಈ ಸಾವಿಗೆ ಮುಖ್ಯವಾಗಿ ಉತ್ತರ ಕನ್ನಡ ಜಿಲ್ಲಾಡಳಿತವೇ ನೇರ ಹೊಣೆ ಎನ್ನುವಂತಹ ಒಂದು ಮಾತು ಈಗ ಕೇಳಿ ಬರ್ತಾ ಇರುವಂಥದ್ದು, ಅಂದ್ರೆ ಆರೋಪಗಳು ಕೇಳಿ ಬರ್ತಾ ಇರುವಂಥದ್ದು. ಇದು ಒಂದು ಭಾಗವಾದ್ರೆ ಇದು ಮೊದಲನೇದೇನು ಘಟನೆ ಅಲ್ಲ. ಈ ಹಿಂದಿನಿಂದಲೂ ಸಹಿತ ಸಾವು ನೋವುಗಳು ಈ ಉತ್ತರ ಕನ್ನಡ ಜಿಲ್ಲೆಯ ಮುರುಡೇಶ್ವರದಲ್ಲಿ ನಡ್ಕೊಂಡು ಬರ್ತಾ ಇದೆ. ಆದ್ರೆ ಇದಕ್ಕೆ ಯಾವುದೇ ರೀತಿಯಾದಂತಹ ಒಂದು ಶಾಶ್ವತವಾದಂತಹ ಒಂದು ಪರಿಹಾರ ನೀಡುವಲ್ಲಿ ಆಡಳಿತ ವ್ಯವಸ್ಥೆ ಎಡವಿದೆ. ಎರಡ್ ಸಾವಿರದ ಹತ್ತೊಂಬತ್ತರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿನ್ನೆಯವರೆಗೂ, ಅಂದ್ರೆ ಈ ನಾಲ್ವರು ಏನು ಸಾವನ್ನಪ್ಪಿದ್ರೋ ಅಲ್ಲಿಯ ತನಕ ಒಟ್ಟು ಮೂವತ್ತು ಜನರು ಸಾವನ್ನಪ್ಪಿದ್ದಾರೆ. ಇದರಲ್ಲಿ ಭಾಗಶಃ ವಿದ್ಯಾರ್ಥಿಗಳೇ ಆಗಿರುವಂಥದ್ದು ನಿಜವಾಗಿಯೂ ಇದು ಒಂದು ಖೇದಕರವಾಗಿರುವಂಥದ್ದು. ಆದ್ರೆ ಇಲ್ಲಿ ಆಗೋದೇನಪ್ಪಾ ಅಂದ್ರೆ ಇಲ್ಲಿ ಶಿಕ್ಷಕರ ನಿರ್ಲಕ್ಷ್ಯವೂ ಸಹಿತ ಇದೆ. ಈ ಸಾವು ನೋವು ಸಂಭವಿಸ್ತಾ ಇದೆ ಅಲ್ಲ, ಅಂದ್ರೆ ಶೈಕ್ಷಣಿಕ ಪ್ರವಾಸಕ್ಕೆ ಬಂದಂತ ವಿದ್ಯಾರ್ಥಿಗಳಾಗಿರ್ಬೋದು, ವಿದ್ಯಾರ್ಥಿನಿಯರ ಒಂದು ಸಾವು ನೋವು ಸಂಭವಿಸ್ತಾ ಇದೆ ಅಲ್ಲ, ಇಲ್ಲಿ ಶಿಕ್ಷಕರ ಮುಖ್ಯ ನಿರ್ಲಕ್ಷ್ಯವೂ ಸಹಿತ ಎದ್ದು ಕಾಣ್ತಾ ಇದೆ. ಯಾಕಂದ್ರೆ ದೇವಸ್ಥಾನಕ್ಕೆ ಅಂತ ಬರ್ತಾರೆ, ಮುರುಡೇಶ್ವರನ ದರ್ಶನವನ್ನ ಮಾಡಿಸ್ತಾರೆ, ನಂತರ ಕಡಲಿಗೆ ಇಳಿಸ್ತಾರೆ. ಕಡಲಿಗೆ ಇಳಿಸಿದಂತ ಒಂದು ಸಂದರ್ಭದಲ್ಲಿ ಕಡಲಿನ ಆಳದ ಬಗ್ಗೆ ಆಳ ಅಗಲ ಗೊತ್ತಿಲ್ಲದ ಸಂದರ್ಭದಲ್ಲಿ ಅವರನ್ನ ಮುಂದ್ಗಡೆ ತಕೊಂಡೋಗು ಬಿಡ್ತಾರೆ. ಈ ನಿರ್ಲಕ್ಷ್ಯ ಶಿಕ್ಷಕರದಾಗಿರ್ತದೆ. ಯಾಕಂದ್ರೆ ಶಿಕ್ಷಕರಾದವರು ವಿದ್ಯಾರ್ಥಿಗಳನ್ನ ಒಂದು ಹತೋಟಿಯಲ್ಲಿ ಇಟ್ಕೊಳ್ಬೇಕಾಗತ್ತೆ. ಈ ಸೀಮಿತವಾದಂತ ಒಂದು ಜಾಗದಲ್ಲಿ ಮಾತ್ರ ನೀವು ಆ ಈಜಾಡಿ ಅಥವಾ ಈ ಜಲಕ್ರೀಡೆಯನ್ನ ಆಡಿ ಎನ್ನುವಂತ ಮಾತನ್ನ ಅವರಿಗೆ ಹೇಳ್ಕೊಡ್ಬೇಕಾಗತ್ತೆ. ಆದ್ರೆ ಶಿಕ್ಷಕರು ಏನ್ ಮಾಡ್ತಾರೆ, ತಾವೂ ಕೂಡ ಮೈ ಮರೆತು ಈ ನೀರಿನಲ್ಲಿ ಆಟವಾಡ್ತಾರೆ. ಆವಾಗ ಮಕ್ಕಳ ಸಾವು ನೋವುಗಳು ಸಂಭವಿಸ್ತವೆ. ಇದಕ್ಕೆ ಮುಖ್ಯವಾಗಿ ಶಿಕ್ಷಕರ ಒಂದು ನಿರ್ಲಕ್ಷ್ಯವೂ ಸಹಿತ ಎದ್ದು ಕಾಣ್ತಾ ಇದೆ. ಜನರು ಸಹಿತ ಆರೋಪವನ್ನ ಮಾಡ್ತಾ ಇದ್ದಾರೆ. ಎಲ್ಲೂ ಸಹಿತ ಶಿಕ್ಷಕರ ನಿರ್ಲಕ್ಷ್ಯ ಇಲ್ಲ ಅಂತ ಅಲ್ಲಗೆಳೆಯುವಂತಿಲ್ಲ ವೀಕ್ಷಕರ. ಯಾಕಂದ್ರೆ ವಾಸ್ತವವಾಗಿ ಇರೋದು ಸಹಿತ ಇದೆಯಾ. ಯಾಕಂದ್ರೆ ಇಷ್ಟು ವರ್ಷಗಳಲ್ಲಿ, ಅಂದ್ರೆ ಐದು ವರ್ಷದ ಒಂದು ಡೇಟಾವನ್ನ ಕಲೆಕ್ಟ್ ಮಾಡಿದಾಗ ಭಾಗಶಃ ವಿದ್ಯಾರ್ಥಿಗಳೇ ಸಾವನ್ನಪ್ಪಿರುವಂಥದ್ದು ಹೆಚ್ಚಾಗಿರುವಂಥದ್ದು. ಇವನ್ನೆಲ್ಲ ನೋಡಿದ್ರೆ ಶಿಕ್ಷಕರ ಒಂದು ನಿರ್ಲಕ್ಷ್ಯವೂ ಸಹಿತ ಇದೆ ಎನ್ನುವಂಥದ್ದು. ಈಗ ಈ ನಾಲ್ವರ ಸಾವಿನಾಯ್ತು, ಅದಾದ ಬಳಿಕ ಈಗ ಉತ್ತರ ಕನ್ನಡ ಜಿಲ್ಲಾಡಳಿತ ಮುರುಡೇಶ್ವರ ಕಡಲ ತೀರಕ್ಕೆ ಪ್ರವಾಸಿಗರ ನಿಷೇಧ ಎನ್ನುವಂತಹ ಒಂದು ಮಾತನ್ನ ಹೇಳಿದೆ, ಆದೇಶವನ್ನ ಹೊರಡಿಸಿದೆ. ಪ್ರವಾಸಿಗರ ನಿಷೇಧದಿಂದ ಈ ಸಾವು ನೋವು ತಡಿಬಹುದಾ? ಹೌದು, ತಡಿಬಹುದು ಅನ್ಕೊಳ್ತೇನೆ. ಯಾಕಂದ್ರೆ ಪ್ರವಾಸಿಗರು ಆ ನೀರಿನಲ್ಲಿ ಹೋದ್ರೆ ಮಾತ್ರ ಅಲ್ಲಿ ಸಾವು ನೋವು ಆಗತ್ತೆ ಎನ್ನುವಂಥದ್ದು. ಆದ್ರೆ ಇದಕ್ಕೆ ಇದೇನಾ ಶಾಶ್ವತ ಪರಿಹಾರ? ಹಾಗಾದ್ರೆ ಪ್ರವಾಸೋದ್ಯಮ ಬೆಳೆಸೋದು ಹೇಗೆ ಎನ್ನುವಂತ ಮಾತನ್ನ ಪ್ರವಾಸೋದ್ಯಮಿಗಳು ಪ್ರಶ್ನೆ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಕಡಲ ತೀರಕ್ಕೆ ಪ್ರವಾಸಿಗರನ್ನ ನಿಷೇಧ ಮಾಡೋದ್ರಿಂದ ಯಾವುದೇ ರೀತಿಯಾದಂತ ಒಂದು ಪ್ರಯೋಜನ ಇಲ್ಲ ಎನ್ನುವಂಥದ್ದು ಈಗ ಸ್ಥಳೀಯರ ಒಂದು ಮಾತಾಗಿರುವ. ಈ ನಾಲ್ವರ ಸಾವು ಸಂಭವಿಸಿದ ಬೆನ್ನಲ್ಲೇ ಈಗ ಉತ್ತರ ಕನ್ನಡ ಜಿಲ್ಲಾಡಳಿತ ಮತ್ತೆ ಮುರುಡೇಶ್ವರ ಕಡಲ ತೀರಕ್ಕೆ ಪ್ರವಾಸಿಗರಿಗೆ ನಿಷೇಧವನ್ನ ಹೇರಿದೆ. ಹಾಗಾದ್ರೆ ಈಗ ಪ್ರವಾಸಿಗರಿಗೆ ನಿಷೇಧ ಹೇರಿದ್ರಿಂದ ಎಲ್ಲಾ ಸಮಸ್ಯೆಗಳು ಪರಿಹಾರ ಆಗತ್ತಾ? ಇಲ್ಲ. ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಈ ಮುರುಡೇಶ್ವರ ಕಡಲ ತೀರಕ್ಕೆ ಪ್ರವಾಸಿಗರಿಗೆ ನಿಷೇಧ ಹೇರೋದ್ರಿಂದ ಇಲ್ಲಿ ಈ ಅಂಗಡಿ ಮುಂಗಟ್ಟುಗಳಿವೆ, ದಿನದ ವ್ಯಾಪಾರವನ್ನ ಮಾಡಿ ತಮ್ಮ ತುತ್ತಿನ ಚೀಲವನ್ನ ತುಂಬಿಸಿಕೊಳ್ಳುವಂತ ಅದೆಷ್ಟೋ ಬಡ ವ್ಯಾಪಾರಿಗಳು ಇಲ್ಲಿ ಮುರುಡೇಶ್ವರಕ್ಕೆ ಬಂದ ಪ್ರವಾಸಿಗರನ್ನ ನಂಬಿ ಜೀವನವನ್ನ ಮಾಡ್ತಾ ಇದ್ದಾರೆ. ಅವರ ಜೀವನ ಏನು ಮುಂದೆ ಎನ್ನುವಂತ ಒಂದು ಪ್ರಶ್ನೆಯಾಗಿದೆ. ಅಂದ್ರೆ ಈ ಮುರುಡೇಶ್ವರ ಕಡಲ ತೀರಕ್ಕೆ ಪ್ರವಾಸಿಗರನ್ನ ನಿಷೇಧ ಮಾಡಿದ್ರೆ ಇಲ್ಲಿ ಅಂಗಡಿ ಮುಂಗಟ್ಟುಗಳನ್ನ ನಡೆಸಿಕೊಂಡು ಪ್ರವಾಸಿಗರನ್ನ ನಂಬಿ ಒಂದು ದಿನದ ವ್ಯಾಪಾರ ವಹಿವಾಟನ್ನ ಮಾಡಿ ಹೊಟ್ಟೆ ತುಂಬಿಕೊಳ್ತಿದ್ದಂತ ಇಲ್ಲಿನ ಬಡ ವ್ಯಾಪಾರಿಗಳಿಗೆ ಭಾರಿ ತೊಡಕಾಗತ್ತೆ. ಇಲ್ಲಿ ದಿನನಿತ್ಯವೂ ಪ್ರವಾಸಿಗರಿಂದ ಜಿನುಗುಡ್ತಾ ಇದ್ದಂತ ಅಂಗಡಿ ಮುಂಗಟ್ಟುಗಳು ವ್ಯಾಪಾರ ವಹಿವಾಟು ಇಲ್ಲದೆ ತಮ್ಮ ಬಾಗಿಲನ್ನ ಮುಚ್ಚಿಕೊಂಡಿದೆ. ವ್ಯಾಪಾರ ವ್ಯವಹಾರವನ್ನ ಮಾಡ್ತಾ ಇರುವಂತ ಅಂಗಡಿ ಮಾಲಕರಾಗಿರ್ಬೋದು, ಅದೆಷ್ಟೋ ಕಾರ್ಮಿಕರು ಇವತ್ತು ಮನೆಯಲ್ಲಿ ಕುಂತು ಏನು ಕಣ್ಣೀರನ್ನ ಹಾಕ್ತಾ ಇರುವಂತ ಒಂದು ಪರಿಸ್ಥಿತಿಯಲ್ಲಿ ಎದುರಾಗಿರುವಂತದ್ದು. ಹಾಗಾದ್ರೆ ಇಲ್ಲಿ ಮುಂದೆ ಏನ್ ಮಾಡ್ಬೇಕು? ಪ್ರವಾಸಿಗರ ಸಾವು ನೋವಿಗೆ ಶಾಶ್ವತ ಪರಿಹಾರ ಸಿಗ್ಬೇಕು ಅಂದ್ರೆ ಮುಂದೆ ಉತ್ತರ ಕನ್ನಡ ಜಿಲ್ಲಾಡಳಿತ ಏನ್ ಮಾಡ್ಬೇಕು? ಪ್ರವಾಸೋದ್ಯಮ ಇಲಾಖೆ ಏನ್ ಮಾಡ್ಬೇಕು? ಇಲ್ಲಿ ಪೊಲೀಸ್ ವ್ಯವಸ್ಥೆಯನ್ನ ಕಟ್ಟುನಿಟ್ಟಾಗಿ ಕರ್ತವ್ಯಕ್ಕೆ ಹಾಜರುಪಡಿಸಬೇಕು. ಅದ್ರ ಜೊತೆಗೆ ಆ ಈಗಾಗಲೇ ಏನು ಲೈಫ್ ಗಾರ್ಡ್ಗಳು ಒಂದು ಬೆರಳೆಣಿಕೆಯಷ್ಟು ಮಾತ್ರ ಕಾರ್ಯನಿರ್ವಹಿಸ್ತಾ ಇದ್ದಾರೆ, ಅದನ್ನ ಹೆಚ್ಚಿಗೆ ಮಾಡಬೇಕು. ಅದ್ರ ಜೊತೆಗೆ ಇಲ್ಲಿ ಲೈಫ್ ಗಾರ್ಡ್ಗಳಿಗೆ ಸರಿಯಾದಂತ ಇಕ್ವಿಪ್ಮೆಂಟ್ಗಳನ್ನ ನೀಡಬೇಕು. ಯಾರೇ ಏನೋ ತೊಂದರೆಯಲ್ಲಿ ಸಿಕ್ ಸಿಲುಕಿಕೊಂಡಾಗ ದಿಢೀರನೆ ಅವರು ಓಡಿ ಅವರ ಜೀವವನ್ನ ರಕ್ಷಣೆ ಮಾಡಲು ಇವರು ಸರಿಯಾದಂತ ಒಂದು ವ್ಯವಸ್ಥೆಯನ್ನ ಕಲ್ಪಿಸಬೇಕು. ಇದು ಪ್ರವಾಸೋದ್ಯಮ ಇಲಾಖೆ ಅಷ್ಟೇ ಅಲ್ಲ, ಏನು ಆಳ್ತಾ ಇದೆಯೋ ಸರ್ಕಾರ, ಈ ಹಿಂದೆ ಆಳಿ ಹೋಗಿದೆಯೋ ಆ ಸರ್ಕಾರ ಆಗಿರ್ಬೋದು, ಅದೇ ರೀತಿ ಈಗ ಆಳ್ತಾ ಇರುವಂತ ಸರ್ಕಾರ ಈ ಬಗ್ಗೆ ಗಂಭೀರವಾಗಿ ಪರಿಗಣಿಸಬೇಕು. ಯಾಕಂದ್ರೆ ಈ ಸಾವು ನೋವಿಗೆ ಶಾಶ್ವತ ಪರಿಹಾರ ಸಿಗ್ಬೇಕು ಅಂದ್ರೆ ಇಲ್ಲಿ ಕಟ್ಟುನಿಟ್ಟಾದಂತ ಒಂದು ಕ್ರಮ ಕೈಗೊಳ್ಳಲೇಬೇಕಾಗತ್ತೆ. ಬೀಚನ್ನ ಬಂದ್ ಮಾಡಿ ಪ್ರವಾಸಿಗರಿಗೆ ನಿಷೇಧವನ್ನ ಹೇರಿದ್ರೆ ಯಾವುದೇ ರೀತಿಯಾದಂತಹ ಒಂದು ಸಮಸ್ಯೆಗೆ ಪರಿಹಾರ ಸಿಗಲ್ಲ, ಇನ್ನಷ್ಟು ಸಮಸ್ಯೆ ಬಿಗಡಾಯಿಸ್ತಲೇ ಹೋಗುತ್ತೆ. ಯಾಕಂದ್ರೆ ಅಂಗಡಿ ಮುಂಗಟ್ಟು ವ್ಯಾಪಾರಸ್ಥರ ಸಮಸ್ಯೆ ಬಿಗಡಾಯಿಸುತ್ತೆ, ಅದೆಷ್ಟೋ ವ್ಯಾಪಾರಿಗಳು ಬೀದಿಗೆ ಬೀಳುವಂತ ಒಂದು ಸಮಸ್ಯೆ ಎದುರಾಗುತ್ತೆ. ಪ್ರವಾಸಿಗರಿಗೆ ಎಂಜಾಯ್ ಮಾಡಲು ಬಿಡಿ, ಅದರ ಜೊತೆಗೆ ಕಟ್ಟುನಿಟ್ಟಿನ ಒಂದು ಕ್ರಮವನ್ನ ಕೈಗೊಳ್ಳಿ. ಬೆಳಿಗ್ಗೆ ಒಂಬತ್ತರಿಂದನೋ ಹತ್ತರಿಂದ ಏನು ಒಂದು ಟೈಮಿಂಗ್ ಅನ್ನ ಫಿಕ್ಸ್ ಮಾಡಿ ಸಂಜೆ ಐದು ಗಂಟೆ ಒಳಗಡೆ ಪ್ರವಾಸಿಗರಿಗೆ ಆ ಮಾತ್ರ ಅವಕಾಶ ಎನ್ನುವಂತ ಬಗ್ಗೆ ಒಂದು ಟೈಮಿಂಗ್ ಅನ್ನ ಫಿಕ್ಸ್ ಮಾಡಿ ಐದು ಗಂಟೆ ನಂತರ ಯಾವುದೇ ಕಾರಣಕ್ಕೂ ಪ್ರವಾಸಿಗರು ಬೀಚಿಗೆ ಇಳಿಯದಂತೆ ಒಂದು ಕಟ್ಟುನಿಟ್ಟಿನ ಒಂದು ಕ್ರಮವನ್ನ ಇಲ್ಲಿ ಜಾರಿ ಮಾಡಿ ಅಂದಾಗ ಮಾತ್ರ ಇಲ್ಲಿ ಒಂದು ಹಂತಕ್ಕೆ ಏನು ಪ್ರವಾಸಿಗರ ಸಾವು ನೋವನ್ನ ತಡೆಯಲು ಸಾಧ್ಯವಾಗತ್ತೆ ಎನ್ನುವಂಥದ್ದು ನಮ್ಮ ಅಭಿಪ್ರಾಯ ಮತ್ತು ಕೆಲವು ಪ್ರಜ್ಞಾವಂತ ನಾಗರಿಕರ ಅಭಿಪ್ರಾಯವಾಗಿದೆ. ಆದ್ರೆ ಏಕಾಏಕಿ ನೀವು ಏನು ಕಡಲ ತೀರವನ್ನೇ ಬಂದ್ ಮಾಡಿದ್ರೆ, ಈಗ ಉದಾಹರಣೆಗೆ ನೆಗಡಿ ಆಗಿದ್ರೆ ಮೂಗು ಕುಯ್ದುಕೊಳ್ತಾರೆ ಅಂತಾರಲ್ಲ, ಆ ರೀತಿಯಾದಂತ ಒಂದು ಪರಿಸ್ಥಿತಿ ಆಗ್ಬೋದು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ದಿನನಿತ್ಯವೂ ರಸ್ತೆ ಅಪಘಾತಗಳಾಗ್ತವೆ. ಆ ರಸ್ತೆ ಅಪಘಾತಗಳಾದಂತ ಸಂದರ್ಭದಲ್ಲಿ ಆ ರಾಷ್ಟ್ರೀಯ ಹೆದ್ದಾರಿಯನ್ನೇ ಬಂದ್ ಮಾಡಿದ್ರೆ ಹೇಗೆ? ಇಂಥವೆಲ್ಲ ಪ್ರಶ್ನೆಗಳು ಈಗ ಉತ್ತರ ಕನ್ನಡ ಜಿಲ್ಲಾಡಳಿತದ ಮುಂದೆ ಇದೆ. ಆ ಹಿನ್ನೆಲೆಯಲ್ಲಿ ಈಗ ಮುಂದೆ ಈ ಬೇರೆ ಬೇರೆ ಜಿಲ್ಲೆಯಿಂದ ಬಂದಂತ ವಿದ್ಯಾರ್ಥಿಗಳಿಗೆ, ಅಂದ್ರೆ ಪ್ರವಾಸಿ ವಿದ್ಯಾರ್ಥಿಗಳಿಗೆ ಯಾವುದೇ ಕಾರಣಕ್ಕೂ ನೀರಿಗೆ ಇಳಿಯದಂತೆ ಕಟ್ಟುನಿಟ್ಟಿನ ಆದೇಶವನ್ನ ಮಾಡಿ ಅಂದಾಗ ಮಾತ್ರ ಇಂಥ ಒಂದು ದುರ್ಘಟನೆಗಳಿಗೆ ಒಂದು ಮುಕ್ತಿ ಹಾಡಬಹುದು ಎನ್ನುವಂಥದ್ದು ಎಲ್ಲರ ಅಭಿಪ್ರಾಯವಾಗಿದೆ.
ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಮಾಡಿ ಅಂತ ಹೇಳಿದ್ದೆ. ಆಯಿತು, ಒಂದು ಕಡೆ ಬೀಚ್ ಬಂದ್ ಮಾಡಿದ್ದೆ, ನಾನೇ ಬಂದ್ ಮಾಡಿಸಿಟ್ಟಿದ್ದೆ. ಮತ್ತೆ ಪುನಃ ಕೆಲವು ಅಲ್ಲಿ ಪಬ್ಲಿಕರು, ಕೆಲವು ಪ್ರವಾಸೋದ್ಯಮ ಇಲಾಖೆಯವರು, ಅದ್ರ ಜೊತೆಲಿ ಪ್ರವಾಸಿಗರು, ನಾವು ಬೀಚಿಗಾಗೆ ಬಂದವರು ಬೀಚ್ ಬಂದ್ ಮಾಡಿಟ್ಟಿದ್ದೇವೆ ಅಂದರು. ಕೆಲವು ಪೇಪರ್ದಲ್ಲೂ ಬಂದ್ಬಿಡ್ತು, ಬೀಚ್ ಬಂದ್ ಮಾಡಿಸಿಟ್ಟಿದ್ದಾರೆ ಮಂಕಾಳು ಇದ್ದರು ಅಂದೇಳಿ. ಅಂಥದ್ದೇನಿಲ್ಲ, ನಾವು ಜನರ ಹಿತ ಮುಖ್ಯ, ಜನರ ಪ್ರಾಣ ಮುಖ್ಯ. ಪ್ರಾಣ ತಂದು ಕೊಡ್ಲಿಕ್ಕೆ ಆಗೋದಿಲ್ಲ, ಅವರ ಜೀವ ತಂದು ಕೊಡ್ಲಿಕ್ಕೆ ಆಗೋದಿಲ್ಲ. ಅವರಿಗೆ ಜನಕ್ಕೆ ಅನುಕೂಲ ಆಗುವ ರೀತಿಯಲ್ಲಿ ನಾನು ಇದನ್ನು ಕಾರ್ಯರೂಪಕ್ಕೆ ತರ್ತೀನಿ. ಇನ್ನು ಇಂಥ ಅವಘಡ ಆಗದಿದ್ದ ಹಾಗೆ ನೋಡ್ಕೊಳ್ಳೋ ವ್ಯವಸ್ಥೆಯನ್ನು ಮಾಡ್ತೀನಿ.
ಮುರುಡೇಶ್ವರದಲ್ಲಿ ನಾಲ್ಕು ಜನ ವಿದ್ಯಾರ್ಥಿನಿಯರು ಮುಳುಗಿದ ಮೇಲೆ ಈಗ ಅಲ್ಲಿ ಬೀಚನ್ನೇ ಬಂದ್ ಮಾಡಿದ್ದಾರೆ. ಇದು ನೆಗಡಿ ಆದರೆ ಮೂಗು ಕೊಯ್ದ ಹಾಗೆ ಇದೆ ಇದು ಕತೆ. ಯಾಕಂತ ಹೇಳಿದ್ರೆ ಬೀಚ್ನಲ್ಲಿ ಜನ ಹೋದಾಗ ಅವರನ್ನಲ್ಲಿ ನಿಯಂತ್ರಣ ಮಾಡೋದು ಅಲ್ಲಿರುವ ಸೆಕ್ಯೂರಿಟಿಯವರ ಕೆಲಸ. ಕೆಲವೊಮ್ಮೆ ಪ್ರವಾಸಿಗರು ಅದನ್ನು ಕೇಳದೇನೆ ಅಲ್ಲಿ ಹೋಗಿ ಅವರಾಗೆ ನೀರಿನಲ್ಲಿ ಮುಳುಗಿ ಸಾಯೋದು ಇದಿದೆ. ಆದರೆ ಆ ಬೀಚ್ನಲ್ಲಿ ಹೆಚ್ಚು ಲೈಫ್ ಗಾರ್ಡ್ಗಳನ್ನು ಹಾಕಬೇಕು ಮತ್ತು ಬೀಚ್ನಲ್ಲಿ ಬರೋ ಹೋಗೋ ಜನರಿಗೆ ಅದ್ರ ಬಗ್ಗೆ ತಿಳುವಳಿಕೆ ಕೊಡಬೇಕು. ಮತ್ತು ಬೀಚ್ನಲ್ಲಿ ಜನ ಓಡಾಡೋ ಇದನ್ನು ಬೇಕಿದ್ರೆ ಅವರು ಇದನ್ನು ರಿಸ್ಟ್ರಿಕ್ಟ್ ಮಾಡಲಿ. ಅದು ಇಡೀ ಬೀಚನ್ನೇ ಬಂದ್ ಮಾಡಿ ಅದನ್ನು ಸರ್ಕಸ್ ನೋಡಿದ ಥರ ಬೇಲಿ ಹಾಕೊಂಡು ಆಚೆ ನೋಡಿದರೆ ಅದು ಬೀಚ್ ಎಂಜಾಯ್ ಮಾಡಿದಾಗ ಆಗೋದಿಲ್ಲ. ಮತ್ತು ಬೀಚ್ ಅಂದರೆ ಸಮುದ್ರ ಮತ್ತು ನೀರು. ಹಾಗಾಗಿ ಅಲ್ಲಿ ಸಮುದ್ರ, ನೀರು ಮತ್ತು ಮರಳು, ಮರಳಿನಲ್ಲಿ ಬರೋ ಜನ ಎಲ್ಲಿಂದನೋ ಬರ್ತಾರೆ. ಅದರಿಂದ ಪೂರ್ತಿಯಾದ ಪ್ರವಾಸೋದ್ಯಮಕ್ಕೆ ಹಿನ್ನಡೆ ಆಗೋ ಚಾನ್ಸ್ ಇದೆ. ಯಾಕಂತ ಹೇಳಿದ್ರೆ ಜನ ಇಲ್ಲಿ ಬೀಚ್ನಲ್ಲಿ ಆಡೋ ಆಡೋದಕ್ಕೆ ಸಿಗೋದಿಲ್ಲ ಅಂತ ಹೇಳಿದ್ಮೇಲೆ ಮುಂದೆ ಗೋವಾಕ್ಕೆ ಹೋಗೋ ಚಾನ್ಸ್ ಇರುತ್ತೆ, ಇಲ್ಲ ಆಚೆ ಕೇರಳಕ್ಕೆ ಹೋಗೋ ಚಾನ್ಸ್ ಇರುತ್ತೆ. ಹಾಗಾಗಿ ಬೀಚಿನಲ್ಲಿ ಎಲ್ಲ ಸೆಕ್ಯೂರಿಟಿ ಇದನ್ನು ಮಾಡಲಿ. ಈಗ ರಸ್ತೆಯಲ್ಲಿ ಅಪಘಾತಗಳಾಗ್ತವೆ ಅಂತ ರಸ್ತೆಗಳಲ್ಲಿ ವಾಹನಗಳೇ ಓಡಾಡಬಾರ್ದು ಅನ್ನೋ ರೀತಿಯಲ್ಲಿ ಮಾಡಿದರೆ ಅದು ಯಾವ ರೀತಿ ಅದಕ್ಕೆ ಲಾಜಿಕ್ ಮಾಡ್ತಾರೆ ಅನ್ನೋದು ಅರ್ಥ ಆಗೋದಿಲ್ಲ. ಜನರಿಗೆ ತಿಳುವಳಿಕೆ ಕೊಡಬೇಕು, ರಸ್ತೆ ಮಧ್ಯದಲ್ಲಿ ಓಡಾಡಬೇಡಿ, ವೇಗವಾಗಿ ಓಡಾಡಬೇಡಿ ಅಂತ. ಹಾಗೆಯೇ ಬೀಚ್ನಲ್ಲೂ ಅಷ್ಟೇ. ಮತ್ತು ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದಾಗ, ಅಷ್ಟು ದೊಡ್ಡ ಪ್ರಮಾಣದ ವಿದ್ಯಾರ್ಥಿಗಳನ್ನ ಕರ್ಕೊಂಡು ಬಂದಾಗ ಆ ಶಿಕ್ಷಕರ ಕಡೆಯಿಂದ ಬೇಕಿದ್ರೆ ಅಂಡರ್ಟೇಕಿಂಗ್ ತಗೊಳ್ಳಿ, ಯಾರಾದ್ರೂ ನೀರಿನಲ್ಲಿ ಇಳಿದ್ರೆ ಏನಾದ್ರು ಹೆಚ್ಚು ಕಡಿಮೆ ಆದ್ರೆ ಅವರೇ ಜವಾಬ್ದಾರಿ ಅಂತ. ಆಗ ಅವರೇ ಅವ್ರ ಮಕ್ಕಳನ್ನ ಕಂಟ್ರೋಲ್ ಮಾಡ್ಕೊಳ್ತಾರೆ. ಅದನ್ನೆಲ್ಲ ಬಿಟ್ಟು ಈಗ ಈ ಪ್ರಕರಣ ಆದ್ಮೇಲೆ ಬೀಚನ್ನು ಇದು ಮಾಡಿದ್ರೆ ಉತ್ತರ ಕನ್ನಡದಲ್ಲಿ ಮೊದಲೇ ಪ್ರವಾಸೋದ್ಯಮ ಈಗ ಜನರ ಗಮನಕ್ಕೆ ಬರ್ತಾ ಇದೆ, ಅಂತ ಟೈಮಿಗೆ ಅದನ್ನು ಬಂದ್ ಮಾಡಬಾರ್ದು ಅನ್ನೋದು ನಮ್ಮ ಒಂದು ಒಂದು ಅಪೇಕ್ಷೆ ಆಗಿದೆ.
ಒಟ್ಟಾರೆ ವೀಕ್ಷಕರೇ, ಇದಿಷ್ಟು ಅಂದ್ರೆ ಈ ಘಟನೆಯ ಬಳಿಕ ಮತ್ತು ಈ ಘಟನೆಯ ಹಿಂದೆ ಏನೇನಾಗಿತ್ತು ಎನ್ನುವಂತ ಬಗ್ಗೆ ಮಾಹಿತಿ ನೀಡುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೇವೆ. ಈಗ ಉತ್ತರ ಕನ್ನಡ ಜಿಲ್ಲಾಡಳಿತ ಈ ಬಗ್ಗೆ ಸುಧಾರಿಸಿಕೊಳ್ಳಬೇಕಾದಂತ ಅವಶ್ಯಕತೆ ಮತ್ತು ಅನಿವಾರ್ಯತೆ ಇದೆ ಎನ್ನುವಂಥದ್ದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮ್ಗೆ ಸಿಗ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನ್ಯೂಸ್ ಏಟೀನ್.